ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಇಂದು ಅಕ್ಕಮಹಾದೇವಿ ತಾಯಿಯ ಜಯಂತ್ಯೋತ್ಸವ. ಈ ನಿಮಿತ್ತ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ಅಕ್ಕಮಹಾದೇವಿ ತಾಯಿಯನ್ನ ಇವತ್ತು ನೆನಪು ಮಾಡಿಕೊಳ್ಳುವುದಂದ್ರೆ ನಿಜಕ್ಕೂ ಒಬ್ಬ ಧೀರೋದ್ದಾತ ಮಹಿಳೆಯನ್ನ ಅಥವಾ ಧೀರೋದ್ದಾತ್ತ ವ್ಯಕ್ತಿತ್ವವನ್ನು ನಮ್ಮ ಕಣ್ಣು ಮುಂದೆ ತಂದುಕೊಂಡಂದಾಗುತ್ತದೆ. ಅಕ್ಕ ಮಹಾದೇವಿಯನ್ನು ನೆನೆಸುವುದಂದ್ರೆ ನಮ್ಮೊಳಗಡೆ ಪ್ರಜ್ಞೆ ಬರ್ತದೆ, ನಮ್ಮೊಳಗಡೆ ಅರಿವು ಬರ್ತದೆ. ನಮಗೆ ಅರಿವಿಲ್ಲದೆ ನಾವು ಗಟ್ಟಿಗೊಳ್ತೀವಿ. ಹಾಗಾಗಿ ಈ ಧೀರೋದ್ದಾತ ಮಹಿಳೆಯ ಜೀವನದ ಕೆಲವು ಅಂಶಗಳನ್ನ ನಾವಿಲ್ಲಿ ಗಮನಿಸಬೇಕಾಗಿದೆ. ಕರಿಯು ಕನ್ನಡಿಯೊಳ ಅಡಗಿರುವಂತೆ ನೀ ಎನ್ನೊಳಗೆ ಅಡಗಿದೆಯಾ ಅಂತ ಅಪ್ಪ ಬಸವಣ್ಣವರು ಹೇಗೆ ಹೇಳ್ತಾರೋ ಹಾಗೆ ಈ ಕನ್ನಡಿಯಲ್ಲಿ ಈ ಹತ್ತು ನಿಮಿಷದಲ್ಲಿ ಮಹಾದೇವಿ ಅಕ್ಕಳ ಚಿತ್ರಣವನ್ನ ನಿಮಗೆ ಕೊಡ್ಲಿಕ್ಕೆ ನಾನಿಲ್ಲಿ ಬಯಸಿದ್ದೇನೆ. ಒಂದ್ ಕಡೆ ಚನ್ನಬಸವಣ್ಣವರು ಬರೀತಾರೆ, ಆಕೆಯ ಕಾವ್ಯ ಎಷ್ಟು ಅದ್ಭುತವಾಗಿತ್ತು ಅನ್ನೋದಕ್ಕೆ. ಕನ್ನಡದ ಮೊಟ್ಟ ಮೊದಲ ಕವಯಿತ್ರಿ ಆ ತಾಯಿ. ಆದ್ಯರ ಅರುವತ್ತು ವಚನಕ್ಕೆ ಆದ್ಯರ ಅರುವತ್ತು ವಚನಕ್ಕೆ ದಣ್ಣಾಯಕರ ಇಪ್ಪತ್ತು ವಚನ, ದಣ್ಣಾಯಕರ ಇಪ್ಪತ್ತು ವಚನಕ್ಕೆ ಪ್ರಭುದೇವರ ಹತ್ತು ವಚನ, ಪ್ರಭುದೇವರ ಹತ್ತು ವಚನಕ್ಕೆ ಅಜಗಣ್ಣನ ಐದು ವಚನ, ಅಜಗಣ್ಣನ ಐದು ವಚನಕ್ಕೆ ಮಹಾದೇವಿ ಅಕ್ಕಳ ಒಂದು ವಚನ ಅಂತ ನೋಡಿ. ಇದು ಚನ್ನಬಸವಣ್ಣವರು ಬರೆದಂಥ ವಚನ. ಯಾವ ಶರಣರು ಯಾರನ್ನು ಸುಖ ಸುಮ್ಮನೆ ಹೊಗಳಿದವರಲ್ಲ, ಸುಖ ಸುಮ್ಮನೆ ಎತ್ತರಕ್ಕೆ ಏರಿಸಿ ಏನೋ ಪಡ್ಕೊಂಡವರಲ್ಲ. ಆ ವ್ಯಕ್ತಿಯ ವ್ಯಕ್ತಿತ್ವದಲ್ಲಿ ಅಂತ ವಿಸ್ಮಯಕಾರಕ ಗುಣಗಳು ಕಂಡ್ರೆ ಮಾತ್ರ ಅವರನ್ನ ಹೊಗಳಿದವರು. ಹಾಗಾಗಿ ಮಹಾದೇವಿ ತಾಯಿ ಎತ್ತರ ಬಿತ್ತರಗಳು ಎಷ್ಟು ಮೇಲ್ಮಟ್ಟದವು ಇದ್ದು ಅಂತ ಅನ್ನೋದನ್ನು ಅನ್ನೋದನ್ನ ಈ ವಚನ ನಮಗೆ ಸಾರಿ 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 ಹೇಳ್ತದೆ. ಅಕ್ಕ ಮಹಾದೇವಿ ತಾಯಿ ವಿಸ್ಮಯಕಾರಿ ಲೋಕದ ಒಂದು ಅಚ್ಚರಿ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಇಡೀ ಮಾನವ ಕುಲವೇ ಇಂಥ ತಾಯಿಯನ್ನ ಇವತ್ತಿನ ದಿನಗಳವರೆಗೂ ಕಂಡಿಲ್ಲ. ಇದು ಭತ್ತದ ಜರಿ ನದಿ ಅಂದ್ರೆ ಅಕ್ಕ ಮಹಾದೇವಿ ತಾಯಿ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಅಕ್ಕ ಮಹಾದೇವಿ ತಾಯಿ ಒಂದು ಸದಾ ಹರಿಯುವಂತ ನದಿ. ಈ ತಾಯಿ, ನಾವು ಲೋಕದಲ್ಲಿ ಹುಟ್ಟಿದ್ದೇವೆ, ಸ್ತುತಿ ನಿಂದೆಗಳು ಬಂದ್ರೆ ಸಹಜವಾಗಿ ನಾವು ದಾಟಿ ಹೋಗ್ತೀವಿ. ಆದ್ರೆ ಅಕ್ಕ ಮಹಾದೇವಿ ತಾಯಿ ತಾಯಿ ಆಗಲ್ಲ. ಲೋಕದಲ್ಲಿ ಹುಟ್ಟಿರ್ದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು, ಸಮಾಧಾನಿಯಾಗಿರಬೇಕು. ಈ ಸಮಾಧಾನವನ್ನ ಜಗತ್ತಿಗೆ ಕೊಡುಗೆಯಾಗಿ ನೀಡಿದಂಥ ಮಹಿಳೆ. ಈ ಬಗ್ಗೆ ಅನೇಕ ಕಾದಂಬರಿಗಳು ಬಂದಿವೆ, ಕತೆಗಳು ಬಂದಿವೆ, ಕಾವ್ಯಗಳು ಬಂದಿವೆ, ನಾಟಕಗಳು ಬಂದಿವೆ, ರಗಳೆಗಳು ಬಂದಿವೆ, ಪುರಾಣಗಳು ಬಂದಿವೆ. ಆದರೂ ಮಹಾದೇವಿ ಅಕ್ಕಳನ್ನ ಹಿಡಿದಿಡ್ಲಿಕ್ಕೆ ಇವತ್ತು ಕೂಡ ಸಾಧ್ಯ ಇಲ್ಲ ಅಂತ ಯಾರಾದರೂ ಕೂಡ ಭಾವಿಸಬಹುದಾಗಿದೆ.
ನೋಡ್ರಿ, ಯಾರದೇ ವ್ಯಕ್ತಿತ್ವ, ಯಾರದೇ ವ್ಯಕ್ತಿ ಒಂದು ವ್ಯಕ್ತಿತ್ವವನ್ನು ಕಟ್ಟಿಕೊಳ್ಬೇಕಾದ್ರೆ ಹಲವಾರು ಘಟನೆಗಳು ಕೂಡ ಕಾರಣ ಆಗ್ತವೆ. ಅಬ್ರಹಾಂ ಲಿಂಕನ್ ಅಮೆರಿಕದ ರಾಷ್ಟ್ರಾಧ್ಯಕ್ಷನಾದ. ಸುಮ್ಮನೆ ರಾಷ್ಟ್ರಾಧ್ಯಕ್ಷನಾಗಲಿಲ್ಲ, ಆತ ರಾಷ್ಟ್ರಾಧ್ಯಕ್ಷನಾಗುವುದಕ್ಕೆ ಹಲವಾರು ಘಟನೆಗಳು ಕಾರಣ ಆದವು. ದೋಣಿ ನಡೆಸುವವನ, ಕಟ್ಟಿಗೆ ಒಡೆಯುವನ, ಒಬ್ಬ ಸಾಮಾನ್ಯ ಜನ, ಶ್ರೀ ಸಾಮಾನ್ಯ ವ್ಯಕ್ತಿ ಅಮೆರಿಕದ ಅಧ್ಯಕ್ಷನಾಗಬೇಕಾದ್ರೆ ಆತನ ಜೀವನದ ಮೇಲೆ ಬಿದ್ದ ಪೆಟ್ಟುಗಳಿದ್ವಲ್ಲ, ಆ ಪೆಟ್ಟುಗಳನ್ನ ಆತ ಗಟ್ಟಿಮುಟ್ಟಾಗಿ ನಿಂತ್ಕೊಂಡು ಆ ಪೆಟ್ಟುಗಳ ಮೂಲಕನೇ ಎತ್ತರಕ್ಕೇರಿದಲ್ಲ, ಅದಕ್ಕೊಂದು ಆ ಘಟನೆ ಸಾಕ್ಷಿಯಾಗಿದೆ. ಹಾಗೆ ಮಹಾ ಗಾಂಧೀಜಿಯವರು ಕೂಡ ಮಹಾತ್ಮರಾದ್ರಲ್ಲ, ಮಹಾತ್ಮರಾಗಲು ಕೂಡ ಕೂಡ ಅವರು ಒಂದ್ಸಲ ದಕ್ಷಿಣ ಆಫ್ರಿಕಾ ಹೊರಟಿರ್ತಾರೆ. ದಕ್ಷಿಣ ಆಫ್ರಿಕಾಕ್ಕೆ ಹೋಗ ಹೋಗುವಾಗ ರೈಲ್ವೆಯಲ್ಲಿ ಪ್ರಥಮ ದರ್ಜೆ ಟಿಕೆಟ್ ಅನ್ನು ತೆಗೆಸಿರ್ತಾರೆ. ರೈಲ್ವೆಯಲ್ಲಿ ಪ್ರಥಮ ದರ್ಜೆ ಟಿಕೆಟ್ ಅನ್ನು ತೆಗೆಸಿ ಅಲ್ಲಿ ಕೂತು ಹೋಗುವಾಗ ಅಲ್ಲಿರ್ತಕ್ಕಂಥ ಬಿಳಿಯರು ಆಕ್ಷೇಪ ವ್ಯಕ್ತಪಡಿಸ್ತಾರೆ. ನೀನು ಕರಿಯನಿದ್ದೀಯಾ, ಇಲ್ಲಿ ಕೂಡ್ಲಿಕ್ಕೆ ನಿನಗೆ ಯೋಗ್ಯನಿಲ್ಲ ಅಂತಂದಾಗ ಹೊರಗಡೆ ದಬ್ತಾರೆ. ಆತನಿಗೆ ಆದಂಥ ಅನ್ಯಾಯದಲ್ಲ ಅನ್ಯಾಯವನ್ನ ಪ್ರತಿಭಟಿಸ್ತಾರೆ. ಪ್ರತಿಭಟನೆಗೆ ಸಹಜವಾಗಿಯೇ ಅವತ್ತಿನ ರೈಲ್ವೆ ಇಲಾಖೆ ಸ್ಪಂದಿಸ್ತದೆ. ಅವತ್ತು ಮಹಾತ್ಮ ಗಾಂಧಿ ಸತ್ಯಾಗ್ರಹದ ಅಸ್ತ್ರವನ್ನ ಕಂಡುಹಿಡಿತಾರೆ. ಆ ಮೂಲಕ ಜಗತ್ತಿನ ಮಹಾತ್ಮನಾಗ್ತಾರೆ. ಆ ಮತ್ತು ಬೇರೆ. ಹಾಗೆ ಬಸವಣ್ಣವರು ಜೀವನದಲ್ಲೂ ಒಂದು ಘಟನೆ ಘಟಿಸ್ತದೆ. ಅವರ ಅಕ್ಕ ಅಕ್ಕ ನಾಗಮ್ಮಳಿಗೆ ಜನಿವಾರವನ್ನ ಧರಿಸಲು ಸಾಧ್ಯ ಇಲ್ಲ ಅಂದಾಗ ಸಹಜವಾಗಿ ಅದನ್ನು ಪ್ರತಿಭಟಿಸಿ ಅಕ್ಕ ನಾಗಮ್ಮ ತಾಯಿ ಜೊತೆಗೆ ಬಸವಣ್ಣ ಇಬ್ಬರು ಸಮಾಜಕ್ಕೆ ದೊಡ್ಡ ಕೊಡುಗೆಯಾಗಿ ಹೊರಗಡೆ ಚಿಮ್ತಾರೆ. ಅದೇ ರೀತಿ ಅಕ್ಕ ಮಹಾ ಅಕ್ಕ ನಾಗಮ್ಮನ ಅಕ್ಕ ಮಹಾದೇವಿಯವರಿಗೂ ಕೂಡ ತಮ್ಮ ಜೀವನದಲ್ಲಿ ಘಟಿಸಿದಂಥ ಒಂದು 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 ಬಲಾತ್ಕಾರ ಇತ್ತಲ್ಲ, ಒಂದು ಬಲಾತ್ಕಾರದ ನೋವಿತ್ತಲ್ಲ, ಆ ನೋವಿಗೆ ಸ್ಫೋಟಗೊಂಡು ಹೊರಗಡೆ ಬರ್ತಾರೆ. ಕ್ರಾಂತಿಕಾರಿ ಅಕ್ಕ ಮಹಾದೇವಿ ತಾಯಿ ನಮಗೆ ಇವತ್ತು ಕಣ್ಣಿಗೆ ಕಾಣಲಿಕ್ಕೆ ಸಾಧ್ಯ ಇದೆ. ಬಹುಶಃ ಅಂಥ ಘಟನೆಗೆ ನಾವು ಈಡಾಗಿದ್ರೆ ಅಲ್ಲೇ ಕರಗಿ ಹೋಗುವ, ಅಲ್ಲೇ ಸಬಿದು ಹೋಗುವ, ಅಲ್ಲೇ ಸತ್ತು ಹೋಗುವಂತಹ ಸಾಧ್ಯತೆಗಳಿದ್ವು. ಆದರೆ ಅಕ್ಕ ಮಹಾದೇವಿ ತಾಯಿ ಆಗಲ್ಲ. ಅವುಗಳಿಗೆ ಪ್ರತಿಸ್ಪಂದಿಯಾಗಿ ನಿಂತು ಬರುವ ಕಷ್ಟಗಳನ್ನ ಒಡ್ಡಿ ನಿಂತರಲ್ಲ ಅವತ್ತು, ಆಗ ಮಾತ್ರ ಅಕ್ಕ ಮಹಾದೇವಿ ತಾಯಿ ಹೊರಗಡೆ ಬರ್ಲಿಕ್ಕೆ ಸಾಧ್ಯವಾಯಿತು. ಎಂಥ ಕಷ್ಟ ನೋಡಿ ಆಕೆಗೆ, ತಾಯಿಗೆ. ಎರೆಯಂತೆ ಕರಕರಗಿ, ಎರೆಯಂತೆ ಕರಕರಗಿ, ಎರೆ ಮಣ್ಣು ಕರಗುತ್ತಲ್ಲ ಹಾಗೆ ಎರೆಯಂತೆ ಕರಕರಗಿ, ಮಳಲಂತೆ ಜರಿ ಜರಿದು, ಕೇವಲ ಬರೀ ಜರಿದಲ್ಲ, ಜರಿ ಜರಿದು. ನೋಡಿ ಶಬ್ದಗಳನ್ನು ಹೇಗೆ ಪ್ರಯೋಗ ಮಾಡ್ತಾರೆ. ಎರೆಯಂತೆ ಕರಕರಗಿ ಮಳಲಂತೆ ಜರಿ ಜರಿದು, ಆವಿಗೆ ಕಿಚ್ಚಿನಲ್ಲಿ ಸುಳಿ ಸುಳಿದು ಬೆಂದೆ. ಆವಿಗೆ ಬಹುಶಃ ಈ ಕುಂಬಾರರು ಆ ಗಡಿಗಳನ್ನ ಒಲೆಗಳನ್ನ ಆವಿಗೆಯಲ್ಲಿ ಸುಡ್ತಾರಲ್ಲ, ಅಲ್ಲಿ ಸುಟ್ಟಾಗ ಆ ಕಿಚ್ಚು ಸುಳಿ ಸುಳಿದು ಬೆಳ ಸುಳಿ ಸುಳಿದು ಸುಳಿದು ಅದನ್ನು ಸುಡುತ್ತದಂತೆ. ಹಾಗೆಯೇ ಆಪತ್ತಿಗೆ ಸಖಿಯ ನಾರನು ಕಾಣೆ, ಆಪತ್ತಿಗೆ ಸಖಿಯ ನಾರನು ಕಾಣೆ, ಅರಸಿ ಕಾಣದ ತನುವ ಬೆರಸಿ ಕೂಡದ ಸುಖವ ಎನಗೆ ನೀ ಕರುಣಿಸ ಚನ್ನ ಮಲ್ಲಿಕಾರ್ಜುನ ಅಂತ ಆ ಚನ್ನ ಮಲ್ಲಿಕಾರ್ಜುನಲ್ಲಿ ಮೊರೆ ಇಟ್ಟವಳು ಅಕ್ಕ ಮಹಾದೇವಿ ತಾಯಿ.
ಈ ತಾಯಿಯ ಜೀವನದಲ್ಲಿ ಕೌಶಿಕ ಬರದೇ ಹೋಗಿದ್ದರೆ, ಈಕೆ ಕೂಡ ಹತ್ತರ ಜೊತೆಗೆ ಹನ್ನೊಂದನೇ ಸಂಸಾರವನ್ನು ಮಾಡ್ತಕ್ಕಂಥ ಮಹಿಳೆಯಾಗಿದ್ರೆ, ಈ ಎಲ್ಲ ಇಂಥ ಅದ್ಭುತವಾದಂಥ ಮಹಿಳೆ, ಅದ್ ಜಗತ್ತು ಕಂಡರಿಯದಂಥ ಸೋಲುಗಳನ್ನು ಒಪ್ಪಿಕೊಳ್ಳದಂಥ ಅದಟುತನ ಇರುವ ಧೈರ್ಯ ಇರುವ ಮಹಿಳೆ ಸಿಗಲಿಕ್ಕೆ ನಮಗೆ ಸಾಧ್ಯ ಇರಲಿಲ್ಲ. ಕೌಶಿಕ ಇವರ ಜೀವನದಲ್ಲಿ ಬಂದ ನಂತರ ಆಕೆಗೆ ಕೆಲವು ಕಂಡೀಷನ್ಗಳನ್ನ ಹೇಳ್ತಾಳೆ. ಈ ಮೂರು ಕಂಡೀಷನ್ಗಳನ್ನ ಕೌಶಿಕರಾಯ ಮೀರ್ತಾನೆ. ಯಾಕೆಂದ್ರೆ ಆತ ಕಾಮಾಂಧನಾಗಿರ್ತಾನೆ. ಈಕೆಯ ಅಂತರಂಗಕ್ಕೆಲ್ಲ ಬಹಿರಂಗವಾಗಿರ್ತಕ್ಕಂಥ ಚಲುವಿಗೆ ಮಾರು ಹೋಗಿರ್ತಾನೆ. ಚಲುವಿಗೆ ಮಾರು ಹೋದಂಥ ಕೌಶಿಕ ಮಹಾರಾಜ ಈಕೆ ಮೇಲೆ ಆ ಕಂಡೀಷನ್ಗಳನ್ನ ತುಳಿತಾ ತುಳಿತಾ ಹೋದಾಗ ಸಹಜವಾಗಿ ಈಕೆ ವ್ಯಗ್ರಳಾಗ್ತಾಳೆ. ಆ ಕೌಶಿಕನ ಎದುರೇ ತನ್ನ ಬಟ್ಟೆಯನ್ನ ಕಳಚಿ ಆಕೆ ಹೊರಗಡೆ ಬರ್ತಾಳೆ. ಯಾವುದೇ ಗಂಡಸು ಕೂಡ ಒಬ್ಬ ಮಹಿಳೆ ತನಗೆ ಸವಾಲು ಎಸೆದು ಆತನ ಕಣ್ಣು ಮುಂದೆ ತನ್ನ ಬಟ್ಟೆಗಳನ್ನ ಬಿಚ್ಚಿ ಬೆತ್ತರಿಯಾದಾಗ ಯಾವ ಗಂಡಸು ಕೂಡ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಅವತ್ತು ಅರಸ ರಾಜ ಆ ಬಲಾತ್ಕಾರವಂತ ಬಲಾತ್ಕಾರವನ್ನು ಉಳ್ಳಂಥವನು ಆಗಿರ್ಬೋದು, ದರ್ಪದವನು ಆಗಿರ್ಬೋದು, ಅನೇಕ ಶಕ್ತಿಗಳನ್ನು ಸಂಚಲಗೊಂಡಿಸ್ ಗೊಂಡಿರುವಂಥವನು ಆಗಿರ್ಬೋದು. ಆದರೆ ಒಂದು ಬಹಿರಂಗವಾದಂಥ ಸಂದರ್ಭದಲ್ಲಿ ಅಕ್ಕ ಮಹಾದೇವಿ ತಾಯಿ ತನ್ನ ಸೀರೆಯನ್ನ ಬಿಚ್ಚಿ ಮುಖಕ್ಕೆ ಎಸೆದು ಹೊರಟಾಗ ಏನಾಗಿರ್ಬೋದು ಆತನ ಪರಿಸ್ಥಿತಿ? ಅದನ್ನು ಹೇಳ್ತಕ್ಕಂಥ ಒಂದು ವಚನ ಹೀಗಿದೆ ನೋಡಿ. ಹಿಡಿಯದಿರು ಹಿಡಿಯದಿರು ಬಿಡು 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 ಕೈಯ, ಹಿಡಿಯದಿರು ಹಿಡಿಯದಿರು ಬಿಡು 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 ಕೈಯ ಸೆರಗ, ಭಾಷೆಯ ಬರಿದು ಕೊಟ್ಟು ಭಾಷೆಯ ಬರಿದು ಕೊಟ್ಟು ಸತ್ಯಕ್ಕೆ ತಪ್ಪಿದಡೆ, ಭಾಷೆಯ ಬರಿದು ಕೊಟ್ಟು ಸತ್ಯಕ್ಕೆ ತಪ್ಪಿದಡೆ ಅಘೋರ ನರಕವೆಂದರಿಯಯ್ಯ, ಅಘೋರ ನರಕವೆಂದರಿಯಯ್ಯ, ಚನ್ನ ಮಲ್ಲಿಕಾರ್ಜುನದ ಕೈ ಬಿಡಿದ ಸತಿಯ ಮುಟ್ಟಿದಡೆ ಕೆಡುವೆ ಕಾಣೆ ಮರುಳೆ. ನಾನು ನೀವು ಸಾವ ಕೆಡುವ ಗಂಡರನ್ನ ನಾನು ಮದುವೆ ಆಗಿಲ್ಲ, ಸಾವ ಸಾಯದ ಕೆಡದ ಗಂಡರನ್ನ ಮದುವೆ ಆದಾಕಿ ನಾನು. ಚನ್ನ ಚನ್ನ ಮಲ್ಲಿಕಾರ್ಜುನಕ್ಕೆ ಆತ್ಮಸಂಗಾತಕ್ಕೆ ನೀನೇನ್ ನೀನೆನಗುಂಟು ಅಂತ ಹೊರಟಾಕಿ ನಾನು, ನಿನ್ನಂಥವನ್ನು ತಗೊಂಡು ನಾನೇನು ಮಾಡ್ಲಿ ಅಂತ ಬಿಸುಟಿಯಾದಾಗ ಎಂಥ ವ್ಯಕ್ತಿ ಕೂಡ ನಡೆಸುವ ಚಿಂತೆ ನಡೆಸುವ ಸಾಧ್ಯತೆ ಇರ್ತದೆ. ಆಕೆ ಹೇಳ್ತಾಳೆ ಕೌಶಿಕನ ಮೇಲೆ, ಎಮ್ಮೆಗೊಂದು ಚಿಂತೆ, ಸಮಗಾರಗೊಂದು ಚಿಂತೆ, ಧರ್ಮಿಗೊಂದು ಚಿಂತೆ, ಕರ್ಮಿಗೊಂದು ಚಿಂತೆ, ಎನಗೆ ಎನ್ನ ಚಿಂತೆ, ತನಗೆ ತನ್ನ ಕಾಮದ ಚಿಂತೆ, ಒಲ್ಲೆ ಹೋಗು ಸೆರಗ ಬಿಡು ಮರುಳೆ, ಎನಗೆ ಚನ್ನ ಮಲ್ಲಿಕಾರ್ಜುನ ದೇವರ ಒಲಿವರೋ ಒಲಿವರೋ ಎಂಬ ಚಿಂತೆ. ನಾನು ಆ ಚಿಂತೆಗೆ ಒಳಗಾದ್ರೆ ನೀನು ಕಾಮಕ್ಕೆ ಒಳಗಾಗಿದ್ದೀಯಾ, ದೇಹಕ್ಕೆ ಒಳಗಾಗಿದೆ. ಈ ದೇಹ ಎಂಥದ್ದಿದೆ? ಕಾಯ ಕರ್ರನೆ ಕಂದಿದಡೇನಯ್ಯ, ಮಾಯ ಮಿರ್ರನೆ ಮಿಂಚಿದಡೇನಯ್ಯ ಅಂತಕ್ಕಂಥ ಮಾತನ್ನ ಆ ತಾಯಿ ಹೇಳ್ತಾರೆ. ಮತ್ತೊಂದು ಮಾತಾಡ್ತಾರೆ, ಎಲೆ ಕಾಲಂಗೆ ಸೂರ್ಯಾದ ಕರ್ಮಿ, ಎಲೆ ಕಾಲಂಗೆ ಸೂರ್ಯಾದ ಕರ್ಮಿ, ಎಲೆ ಕಾಮಂಗೆ ಗುರಿಯಾದ ಮರುಳೆ, ಬಿಡು ಬಿಡು ಕೈಯ, ನರಕವೆಂದರಿಯ ತಡೆವರೇ ಮನುಜ ಅಂತಕ್ಕಂಥ ಮಾತುಗಳನ್ನ ಹೇಳಿ ಆ ಕೌಶಿಕನಿಂದ ಆಕೆ ಬಿಟ್ಟು ಹೊರಗಡೆ ಬರ್ತಾಳೆ. ಆಕೆ ಗೊತ್ತು, ಸತ್ತಡೆ ಶರೀರಂ ಪೋಗದೆ ಪೋಗಲಿ, ಸತ್ತಡೆ ಶರೀರಂ ಪೋದಡೆ ಪೋಗಲಿ, ಲೋಕದ ಗಂಡರನ್ನೊಲ್ಲೆ, ಈ ಲೋಕದ ಗಂಡರ ನಾನು ಒಲ್ಲೆ ಅಂತ ಹೇಳ್ತಾರೆ. ಇದು ಇದು ಗೊತ್ತಿದೆ ಆಕಿ, ಗೊತ್ತಿದ್ದ ಆಕೆ ಆದ ಆ ಧೈರ್ಯವನ್ನ, ಆ ಚಾಲೆಂಜ್ ಅನ್ನು ಸ್ವೀಕರಿಸಿ ಬರ್ತಾಳೆ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆಂಜಿದೊಡೆಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಂತಯ್ಯ, ಸಮುದ್ರದ ತಡಿಯಲ್ಲೊಂದು ಮನೆಯ ಮಾಡಿ ನೊರೆತೆರೆಗಳಿಗೆಂಜಿದೊಡೆಂತಯ್ಯ, ಲೋಕದಲ್ಲಿ ಹುಟ್ಟಿದ್ದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕೆನ್ನೋ ಮಾತಿದೆಯಲ್ಲ, ಬಹುಶಃ ಲೋಕ ನಿಂದೆಗೆ ಈ ತಾಯಿ ಗುರಿಯಾಗಿರೋ ಎಲ್ಲ ಸಾಧ್ಯತೆ ಇದೆ. ಹಾಗಾಗಿ ಯಾಕೆ ಒಂದು ಮಾತು ನೋಡ್ರಿ, ಹಸಿವೇ ನೀನು ನಿಲ್ಲು ನಿಲ್ಲು, ತೃಷೇ ನೀನು ನಿಲ್ಲು ನಿಲ್ಲು, ಆ ಹಸಿವು ನಿಲ್ಲು, ತೃಷೆ ನಿಲ್ಲು, ಮೈಥುನ ನಿಲ್ಲು, ನಾನು ಚನ್ನಮಲ್ಲಿಕಾರ್ಜುನಿಗೆ ಭೇಟಿಗೆ ಹೊರಟಿದ್ದೆ ಅಂತಕ್ಕಂಥ ಮಾತುಗಳನ್ನ ಗಮನಿಸಿದ್ರೆ ಆಕೆ ಇವೆಲ್ಲವೂ ಕಾಡಿರುವ ಸಾಧ್ಯತೆಗಳಿವೆ. ಮತ್ತೆ ಹೇಳ್ತಾಳೆ ಆ ತಾಯಿ ಎಷ್ಟು ಆ, ನೋವುಗಳನ್ನು ಅನುಭವಿಸಿದ ಅನ್ನೋದಕ್ಕೆ, ಒಡಲ ಕಳವಳಕ್ಕೆ ಪೊಡವೆಯ ಹೊಕ್ಕೆನು, ಒಡಲ ಕಳವಳಕ್ಕೆ ಪೊಡವೆಯ ಹೊಕ್ಕೆನು, ಏನ ಮಾಡಿದಡೆಯು ನಾನಂಜುವಳಲ್ಲ. ಬೇಕಾದಷ್ಟು ಕಷ್ಟಗಳು ಕೊಡು, ಆದ್ರೆ ನಾನು ಹೆದರ್ತಕ್ಕಂಥ ಮನುಷ್ಯಳಲ್ಲ. ತರಗಲೆಯ ಮೆಲೆದು ನಾನಿನೇ ನಿಹೇನು, ತರಗಲೆ ಎಲೆ ಬಿದ್ದಂತ ಎಲೆಗಳನ್ನ ತಿಂದು ನಾನು ಬದುಕ್ತೀನಿ. ಸುರಿಗೆಯ ಮೇಲೊರಗಿ ನಾನು ಆ ನಿಹೇನು, ಸುರಿಗೆಯ ಮನೆ ಕೂಡ ಅದರ ಮೇಲೆ ಮಲಗಿ ನಾನು ಇದು, ಈ ಧೈರ್ಯ ಇದೆಯಲ್ಲ, ಈ ಅದಟುತನ ಇದೆಯಲ್ಲ, ಈ ಗಟ್ಟಿತನ ಇದೆಯಲ್ಲ, ಬಹಳ ಜನ ಬರಲು ಕಷ್ಟ. ಆ ಕಾರಣಕ್ಕಾಗಿ ಇನ್ನೊಂದು ವಚನ ಕೂಡ ಇದೆ ನೋಡಿ ಆ ತಾಯಿದೆ, ಹೆದರದಿರು ಮನವೇ ಬೆದರದಿರು ತನುವೆ, ನಿಜವ ನರಿತು ನಿಶ್ಚಿಂತನಾಗಿರು, ಫಲವಾದ ಮರಕ್ಕೆ ಕಲ್ಲಲ್ಲಿಡುವರೊಂದು ಕೋಟಿ, ಎಲವದ ಮರಕ್ಕೆ ಇಡುವನಾರನು ಕಾಣೆ, ಭಕ್ತಿಯುಳ್ಳವರ ಬೈವರೊಂದು ಕೋಟಿ, ಭಕ್ತಿಯುಳ್ಳವರ ಬೈವರಾರನೂ ಕಾಣೆ, ನನಗೆ ಗತಿ ಮತಿ ಚನ್ನಮಲ್ಲಿಕಾರ್ಜುನ ಅಂತ ಆ ಚನ್ನಮಲ್ಲಿಕಾರ್ಜುನನ್ನೇ ನಂಬಿಕೊಂಡು ಆಕೆ ಕಲ್ಯಾಣಕ್ಕೆ ಹೊರಟವಳು. ಈ ಕಲ್ಯಾಣಕ್ಕೆ ಹೊರಟ ಸಂದರ್ಭದಲ್ಲಿ, ಆಗಿನ ಸಂದರ್ಭದಲ್ಲಿ ದೇವರುಗಳಿಗೆ ದರ್ಶನಾರ್ಥಿಯಾಗಿ ಪಾದಯಾತ್ರೆಗೆ ಬಹಳ ಜನ ತಂಡಗಳು ಹೋಗ್ತಿದ್ವು. ಆ ತಂಡದ ಜೊತೆ ಈಕೆ ಸೇರಿರುವಂತಹ ಸಾಧ್ಯತೆ ಎಲ್ಲ ಸಾಧ್ಯತೆಗಳಿವೆ. ಯಾಕೆಂದ್ರೆ ಇವತ್ತಿನ ಸಂದರ್ಭದಲ್ಲಿಯೇ ಒಂಟಿಯಾಗಿ ಒಬ್ಬ ಮಹಿಳೆ ತಿರ್ಲಿಕ್ಕೆ ಸಾಧ್ಯ ಇಲ್ಲ. ಆಗಿನ ಸಂದರ್ಭದಲ್ಲಿ ಒಂಟಿಯಾಗಿ ಆ ಶಿವಮೊಗ್ಗ ಜಿಲ್ಲೆಯ ಬಳ್ಳಿಗಾವಿಯ ಉಡುತಡೆಯಿಂದ ಕಲ್ಯಾಣದ ತನಕ ಕೂಡ ಆ ತಾಯಿ ಒಬ್ಬಳೇ ನಡೆದು ಬಂದಿರುವ ಸಾಧ್ಯತೆ ಇಲ್ಲ. ಅನೇಕ ಜನ ಪಾದಯಾತ್ರೆಯ ಜೊತೆಗೆ ಆಕೆ ಬಂದಿರುವ ಸಾಧ್ಯತೆ ಇದೆ. ಅವರ ಕಾಮದ ದೃಷ್ಟಿಯನ್ನು ಕೂಡ ಆಕೆ ಗಮನಿಸದೆಯೇ ಅವುಗಳನ್ನು ತುಚ್ಛೀಕರಿಸಿ ಆಕೆ ಅಲ್ಲಿಂದ ಇಲ್ಲಿವರೆಗೆ ಬಂದಿರ್ತಾಳೆ. ಆಕೆ ಹೇಳ್ತಾಳೆ, ಕಷ್ಟಗಳಿಗೆ ಉರಿಯೊಡ್ಡಿದಡೆ ಶೀತಳವೆನಗೆ, ಉರಿ ಒಡ್ತೀಯ ನಾನು ತಂಪಾಗಿ ಬಿಡ್ತೀನಿ. ಗಿರಿ ಮೇಲೆ ಬಿದ್ದಡೆ ಪುಷ್ಪವೆನಗೆ, ಗಿರಿ ನನ್ನ ಮೇಲೆ ಬಿತ್ತ ನಾ ಪುಷ್ಪ ಅಂತ ತಿಳ್ಕೊಳ್ತೀನಿ. ಸಮುದ್ರ ಮೇಲುವಾಯ್ದಡೆ ಕಾಲುವೆನಗೆ, ಸಮುದ್ರ ಮೇಲೆ ಬಂದ ಕಾಲುವೆಗೆ ಹರಿದು ಹೋಗ್ತೀನಿ. ನೋಡಿ, ಇಂಥ ಗಟ್ಟಿತನ ಎಷ್ಟು ಜನ ಇವತ್ತಿನ ಮಹಿಳೆಯರಿಗೆ ಆಗಲಿ ಪುರುಷರಿಗೆ ಆಗಲಿ ಇರ್ಲಿಕ್ಕೆ ಸಾಧ್ಯ. ಈ ತಾಯಿಯ ಮೂಲಕ ಅನೇಕ ಪಾಠಗಳನ್ನ ನಾವು ಕಲಿಯುವುದಿದೆ. ಮುಂದಿನ ಭಾಗವನ್ನ ಇನ್ನೊಂದು ವಿಡಿಯೋದಲ್ಲಿ ನಾವು ನೋಡೋಣ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.